ನಾವು ಸಹಾಯ ಮಾಡಿದವ್ರನ್ನ ನಾವು ಪ್ರಾಣ ಇರೋ ಗಂಟ ಕೃತಜ್ಞತೆ ಇರಬೇಕು ಅವ್ರಿಗೆ. ನಾವು ಯಾರೋ ನಿಮ್ಮ ಹತ್ರ ಒಂದು ರೂಪಾಯಿ ಎಲ್ಲಿ ತಗೊಂಡಿದ್ದೀನಿ ಅಂದಮೇಲೆ ಅವ್ರ ಋಣ ಇರ್ಬೇಕು. ಆ ಋಣ ಇಲ್ದ ಮೇಲೆ ಮನುಷ್ಯ ಮನುಷ್ಯನ ಜನ್ಮನೇ. ಫ್ರಾಡ್ ಸಂತೋಷ, ಬ್ರೋಕರ್ ಸಂತೋಷ, ನೂರೈವತ್ತು ಸತಿ ಡಿ ಟಿ ಎಸ್ ಅಲ್ಲಿ ಕೇಳಿಸ್ಕೊ ಇದನ್ನ. ವಿಗ್ ಹಾಕಿರೋರ್ನ ಹಿಡಿಬೇಕಿನ್ನ, ತಲೆಯಲ್ಲಿ ಬುದ್ಧಿ ಇರೋರ್ನ ಕೂದಲಿರೋರ್ನ ನೀನ್ ಇನ್ ಯಾಮರ್ಸಕ್ಕಾಗಲ್ಲ. ತಲೆಗೆ ವಿಗ್ ಹಾಕೊಂಡಿರೋರ್ನ ಮಾತ್ರನೇ ಯಾಮರ್ಸಕ್ಕಾಗೋದು. ನೀನೇ ಹೇಳಿದ್ಯಾ ಫಸ್ಟ್ ವಿಡಿಯೋದಲ್ಲಿ ಒಂದೊಂದು ರೂಪಾಯಿ ಹಾಕ್ರಿ ಕರ್ನಾಟಕ ಜನ ಅಂತ ಕೇಳಿದ್ಯಾ? ಹಾಕಿದಾದ್ಮೇಲೆ ರೇಸ್ ಮಾಡಿ ಒಂದೊಂದು ರೂಪಾಯಿ ಎಂತ ಜನ ನೋಡ್ರಿ ಸರ್. ಖಂಡಿತವಾಗ್ಲೂ ರೈತ ಅಲ್ಲ ಸರ್, ಅವರು ಬ್ರೋಕರ್, ದಳ್ಳಾಳಿ. ರೈತರ ಹತ್ರ ಹಸು ಖರೀದಿ ಮಾಡೋದು, ಈಗ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡು ಎಮ್ ಎಲ್ ಎಗಳಿಗೆ, ಮಿನಿಸ್ಟರ್ಗಳಿಗೆ, ಸೆಲೆಬ್ರಿಟಿಗಳಿಗೆ ಹೈಫೈ ಆಗಿ ಸೇಲ್ ಮಾಡೋದು. ನಂಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡಿತಾರೆ. ಆ ಥರ ಮನುಷ್ಯ ಸರ್, ಆ ಥರ ಕ್ಯಾಟಗಿರಿಗೆ ಸೇರಿದ್ದು. ಹೌದು ಸರ್, ಎಲ್ಲರ ಮನೆಯಲ್ಲೂ ಅವ್ರ ಅಪ್ಪ ಅಮ್ಮ ಊಟ ಹಾಕಿ ಅವ್ರ ಮನೆ ಇಟ್ಟು ತಿಂದು ಅವ್ರ ಮನೆ ಬಟ್ಟೆ ಹಾಕೊಂಡೆ ದೊಡ್ಡವರಾಗ ಸರ್.
ನನ್ನನ್ನು ಯಾರೂ ಬೆಳೆಸಲಿಲ್ಲ, ನಾನೇ ಬೆಳೆದಿದ್ದೀನಿ, ನಾನು ಯಾರೂ ಬೆಳೆಸಲಿಲ್ಲ, ನಮ್ಮ ಅಪ್ಪ ಅಮ್ಮ ಊಟ ಹಾಕಿ ಬೆಳೆದಿದ್ದೀನಿ ಅಂತಾರೆ.
ಹೌದು ಸರ್, ಎಲ್ಲರ ಮನೆಯಲ್ಲೂ ಅವ್ರ ಅಪ್ಪ ಅಮ್ಮ ಊಟ ಹಾಕಿ ಅವ್ರ ಮನೆ ಇಟ್ಟು ತಿಂದು ಅವ್ರ ಮನೆ ಬಟ್ಟೆ ಹಾಕೊಂಡೆ ದೊಡ್ಡವರಾಗ ಸರ್. ನಾವು ಸಹಾಯ ಮಾಡಿದವ್ರನ್ನ ನಾವು ಪ್ರಾಣ ಇರೋ ಗಂಟ ಕೃತಜ್ಞತೆ ಇರಬೇಕು ಅವ್ರಿಗೆ. ನಾವು ಯಾರೋ ನಿಮ್ಮ ಹತ್ರ ಒಂದು ರೂಪಾಯಿ ಎಲ್ಲಿ ತಗೊಂಡಿದ್ದೀನಿ ಅಂದಮೇಲೆ ಅವ್ರ ಋಣ ಇರಬೇಕು. ಆ ಋಣ ಇಲ್ದ ಮೇಲೆ ಮನುಷ್ಯ ಮನುಷ್ಯನ ಜನ್ಮನೇ ವೇಸ್ಟ್ ಸರ್. ಸರ್, ಯಾರ ಹೆಸರು ಹೇಳಿ ಹೇಳ್ಬಿಟ್ರೆ ಬೆಳೆಯಲ್ಲ ಸರ್. ಇವ್ರು ನನ್ನ ಫ್ರೆಂಡ್, ನನ್ಗೆ ಹೆಲ್ಪ್ ಮಾಡಿದ್ರೆ ಮಾತ್ರ ನಾನು ಪುಷಪ್ ಆಗ್ತೀನಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಬೆಳೆಯೋಕ್ಕಾಗಲ್ಲ. ಅವ್ರ ಹೆಸ್ರು ಹೇಳ್ಕೊಂಡು ಬೆಳೆಯೋಂಥ ಅವಶ್ಯಕತೆ ನನಗಿಲ್ಲ ಸರ್. ನಾನು ಬೆಳೆದಿದ್ದಕ್ಕೆ ನೀನು ನನ್ನ ಹುಡ್ಕೊಂಡು ಬಂದಿದ್ದು, ನಾನು ವರ್ತೂರ್ಗೆ ಬಂದಿದ್ನಾ, ನೀನು ಹೊಸಕೋಟೆಗೆ ಬಂದ? ಕ್ವಶನ್ ನೀವು ಮಾಡಿ ಸರ್. ವರ್ತೂರ್ಗೆ ನಾನು ಹೋಗಿದ್ನ ಅವ್ರ ಮನೆ ಬಾಗಿಲಿಗೆ, ಅವ್ನು ನನ್ನ ಹುಡ್ಕೊಂಡು ನನ್ನ ಹತ್ರ ಬಂದಿದ್ನ? ನೋಡಿ, ರೇಸ್ ಮಾಡಬೇಕಾದ್ರೆ ಬ್ಯಾನರ್ಗಳದು ಅವ್ನು ಹೇಳ್ತಾನೆ ಅರವತ್ತು ಸಾವಿರ ನಾನು ದುಡ್ಡು ಕೊಟ್ಟೆ ಅಂತ. ಈ ಕಾಪಿ ತೋರ್ಸಕ್ಕೆ ಕೇಳಿ ಅವ್ರ ಹತ್ರ, ಪ್ರೆಸ್ ಅಂಗಡಿಗೆ ಹೋಗಿ ಕೇಳಿ ದುಡ್ಡು ಯಾರು ಕೊಟ್ಟರು ಅಂತ. ಎರಡು ಬ್ಯಾನರ್ಗೆ ಅರವತ್ತು ಸಾವಿರ ದುಡ್ಡು ನಾನು ಕೊಡ್ತೀನಿ. ಮತ್ತೆ ಗುಡ್ ಮಾರ್ನಿಂಗ್ ಅಣ್ಣ, ಬೆಳಗ್ಗೆ ಎದ್ದ ತಕ್ಷಣ ಯಾರು ಫೋನ್ ಮೆಸೇಜ್ ಬರ್ತದೆ, ಓಕೆ ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ. ನಿನ್ನ ಕೆಲಸ ಆಗಬೇಕಾಗಿತ್ತು ಬೆಳಗ್ಗೆ ರಾತ್ರಿ ನಾವು ಜ್ಞಾಪಕ ಬರ್ತಾಯಿದ್ವಿ. ಈಗ ನೀನು ಕೆಲಸ ಮಾಡಿಸ್ಕೊಂಡು ಬಿಗ್ ಬಾಸ್ಗೆ ಹೋಗಿ ಸ್ಟಾರ್ ಆಗಿಬಿಟ್ಟಿದ್ಯಾ ಅಂದ್ಬಿಟ್ಟು ನಮ್ಮನ್ನು ಕಿಂಡಲ್ ಮಾಡೋದು ಸರಿ ಕಾಣ್ತಾ ಇಲ್ಲ. ಪೊಲೀಸವ್ರ ಖರ್ಚು ಒಂದು ಲಕ್ಷ ಆಗಿರ್ತದಪ್ಪ, ನೀನು ನನಗೆ ಕೊಡಬೇಕು ಅಂತ ನಾನು ನಿನಗೆ ಎರಡು ಬಂಡ್ಲು ಐವತ್ತೈದು ಸಾವಿರ ಬಂಡ್ಲು ನೀನು ಕೊಡ್ತೀನಿ ಕೊಡ್ತೀನಿ ಅಣ್ಣ ಅಂತ ತೊಗೊಂಡು ಇವತ್ತಿಗೂ ನಾನು ಕೇಳೂ ಇಲ್ಲ, ನೀನು ಕೊಡಲೂ ಇಲ್ಲ. ಬೇಡ, ನಾವು ಅದ್ರ ಪ್ರಶ್ನೆನೇ ಎತ್ತಲ್ಲ, ದುಡ್ಡಿನ ನಮ್ಮ ಬೇಡ ಬೇಡ. ನೀನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾಗ ಅವ್ರ ಹತ್ರ ನಮ್ಮ ಮರ್ಯಾದೆ ಯಾವ ಥರ ತೆಗಿತೀಯ ನೀನು? ಕೀಳಾಗಿ ಯಾಕೆ ಕಾಣ್ತೀಯ, ಕೀಳಾಗಿ ಯಾಕೆ ಮಾತಾಡ್ತೀಯ ನಮ್ಮ ಬಗ್ಗೆ?
ಸರ್, ರೇಸ್ ಮಾಡೋ ಉದ್ದೇಶ, ಅವ್ರು ರೇಸ್ ಮಾಡೋ ಉದ್ದೇಶ ಏನು ಸರ್? ರೈತರಿಗೆ ಲಾಭನ, ಯಾರಿಗೆ ಅನುಕೂಲ, ಏನು ಸರ್?
ಸರ್, ರೈತರಿಗೆ ಏನೂ ಲಾಭ ಇಲ್ಲ ಸರ್, ಅವ್ನ ಲಾಭಕ್ಕೆ ರೇಸ್ ಮಾಡ್ತಾ ಇದ್ದಾನೆ. ರೈತರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಕೊಡಲಿ ಬಿಡಿ ಸರ್, ರೇಸ್ ಮಾಡೋದು ಬೇಡ. ಹಿಂಡಿ ಬೂಸ ಹಸುಗಳಿಗೆಲ್ಲ ರೈತರಿಗೆ ಹೋಗಿ ಅವ್ರ ಕೈಲಾಗ ಸಹಾಯ ಮಾಡಲಿ ಬಿಡಿ ಸರ್, ಗೊಬ್ಬರನ ಬೀಜನ ಕೊಡಿಸ್ಲಿ ಬಿಡಿ. ರೇಸ್ ಮಾಡಿದ್ರೆ ಲಾಭ ಏನೈತೆ ನೀವು ಹೇಳಿ ಸರ್.
ಅದೇ ಅಲ್ಲಿ.